ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀ. ಈ ವರ್ಷ ಹೋಳಿ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಇದರಲ್ಲಿ ಶ್ರೀಯುತ ಹಿರಿಯರು ಮಾರ್ಗದರ್ಶನ.
ಇವತ್ತಿನ ದಿನ ಹೋಲಿ ಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ Ballari ಯಲ್ಲಿ ಬಹಳ ವಿಶೇಷವಾಗಿ ಆಚರಣೆ ನಡೆಯುತ್ತೆ. ಹಾಗಾಗಿ ಇವತ್ತು ಈ ಹೋಲಿ ಎಲ್ಲರಿಗೂ ಕೂಡ ಶುಭ ಆಗಲಿ ಮತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಂತೇಳಿ ನಾನು ಹಾರೈಸ್ತೇನೆ. ಜೊತೆಯಲ್ಲಿ ಇವತ್ತು Ballari ನಗರದಲ್ಲಿ ಎಲ್ಲಾ ಯುವಕರು ಕೂಡ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಎಲ್ಲರೂ ಇದೇ ಜಾಗದಲ್ಲಿ ಸಂಗೀತ ನೃತ್ಯದೊಂದಿಗೆ ವಿಶೇಷವಾಗಿ ಇವತ್ತು ಗಡಿಗೆ ಒಡೆಯೋದ್ರ ಮುಖಾಂತರ ಇವತ್ತು ಉದ್ಘಾಟನೆಯನ್ನ ಚಾಲನೆಯನ್ನ ಮಾಡೋದಿದ್ದೀವಿ. ಹಾಗಾಗಿ ಇಂಥ ಒಂದು ಹಬ್ಬ ಎಲ್ಲರಿಗೂ ಸ್ಫೂರ್ತಿದಾಯಕ ಆಗಲಿ, ಒಂದು ಎಲ್ಲರಿಗೂ ಕೂಡ ಮಾರ್ಗದರ್ಶಕವಾಗಿ ಎಲ್ರಿಗೂ ಆಗ್ಲಿ ಅಂತೇಳಿ ನಾನು ಹಾರೈಸ್ತಾ ಎಲ್ಲರಿಗೂ ಶುಭಾಶಯಗಳನ್ನ ಕೊಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಪುಷ್ಪಲತಾ ಅಂತ ಹೇಳಿ. ಇವತ್ತು ನಮ್ಮ ಸಂಸ್ಕೃತಿ ಪ್ರಕಾರ ಇವತ್ತು ಇಲ್ಲಿ ಹೋಲಿ ಆಚರಣೆ ಮಾಡೋಣ ಅಂತ ಹಿಂದೂ ಜಾಗರಣ ವೇದಿಕೆಯಿಂದ ಆಯೋಜನೆ ಮಾಡಿದ್ದಾರೆ. ನಿನ್ನೆ ರಾತ್ರಿನೂ ಕಾಮದಹನ ಮಾಡಿ ನಿನ್ನೆ ರಾತ್ರಿನೂ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸಂಸ್ಕೃತಿ ಎಲ್ಲೋ ಒಂದ್ ಕಡೆ ಅದು ಇದಾಗ್ಬಿಟ್ಟಿದೆ ಅನ್ನೋ ಒಂದು ಕಾಲದಲ್ಲಿ ಇವತ್ತು ಹಿಂದೂ ಜಾಗರಣೆ ವೇದಿಕೆಯವರು ಸಾರ್ವಜನಿಕವಾಗಿ ಎಲ್ಲಾ ಸಂಘಟನೆಯವರು ಇವ್ರು ಇವ್ರು ಅನ್ನೋದೆಲ್ಲ ಎಲ್ಲರೂ ಸಾರ್ವಜನಿಕವಾಗಿ ಎಲ್ಲಾ ಸಂಘಟನೆಗಳಿಂದ ಇವತ್ತು ಇಲ್ಲಿ ಭಾಗವಹಿಸಿಕ್ಕೆ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಆ ತರನ ಎಲ್ಲಾ ಸಂಘಟನೆಯಿಂದ ಸಾರ್ವಜನಿಕವಾಗಿ ಇಲ್ಲಿ ಭಾಗವಹಿಸ್ಲಿಕ್ಕೆ ಎಲ್ಲರೂ ತಯಾರಾಗಿದ್ದಾರೆ. ಇನ್ನು ಸ್ವಲ್ಪ ಕ್ಷಣಗಳಲ್ಲಿ ಈ ಕಾರ್ಯಕ್ರಮವನ್ನು ಶುರು ಮಾಡಲಿದ್ದಾರೆ. ನಿಜವಾಗ್ಲೂ ಅದ್ದೂರಿಯಾಗಿ ಮಾಡಿದ್ದಾರೆ. ಇವಾಗ ನಾವು ಈ ತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಮೊಟ್ಟ ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ತರ ಮಾಡ್ತಾರೆ, ಯಾಕಂದ್ರೆ ಯಾವಾಗ್ಲೂ ನಾವು ಟಿವಿಯಲ್ಲಿ ನೋಡೋದಾಯ್ತು, ಬಟ್ ನಮ್ ಕಣ್ ಮುಂದೆ ನಮ್ ಕೈಯ ಮುಖಾಂತರ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಮೊದಲನಾಗಿ ಹೋಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಹಿಂದೂ ಜಾಗರಣ ವೇದಿಕೆ ಅಡಿಯಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಹಿಂದೂ ಪರ ಸಂಘಟನೆಗಳಲ್ಲಿ ಇವತ್ತು ಈ ಒಂದು ಹೋಳಿ ಹಬ್ಬ ಪ್ರಯುಕ್ತವಾಗಿ ಈ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಎಲ್ಲರೂ ಹಿಂದೂ ಪರ ಸಂಘಟನೆಗಳು ಮತ್ತು ಹಿಂದೂ ಕಾರ್ಯಕರ್ತರು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಏನಿದೆ ಸರ್ ಕಾರ್ಯಕ್ರಮ ವಿಶೇಷ?
ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ನಡ್ತಾ ಇರೋದ್ರಿಂದ ನಮ್ಗೆ ಬಹಳ ಖುಷಿ ತಂದಿದೆ.
ನಮ್ಮ ಹಿಂದೂ ಸಂಸ್ಕೃತಿ ಮರೆಮಾಚ್ತಾ ಇದೆ ಅನ್ನೋ ಕಾಲದಲ್ಲಿ ಈಗ ನಮ್ಮ Ballari ಯಲ್ಲಿ ಕೂಡ ಹಿಂದುತ್ವವನ್ನು ಗುರುತಿಸೋದಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಅದೇ ರೀತಿಯಾಗಿ ಹಿಂದೂ ಜಾಗರಣೆ ವೇದಿಕೆಯವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ನಮಸ್ಕಾರಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತಿದ್ದೀವಿ. ಯಾಕಂದ್ರೆ ಹಿಂದುತ್ವ ಎಲ್ಲೋ ಮರಿತಾ ಇದ್ದೀವಿ ಅನ್ನೋ ಲೆಕ್ಕದಲ್ಲಿ ಈ ಸಂದರ್ಭದಲ್ಲಿ ಕರೆಕ್ಟ್ ಆಗಿ ಅದನ್ನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿರೋದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ವಿ. ಮತ್ತೆ ನಮ್ಮ ಎಲ್ಲಾ ಹಿಂದೂ ಸಹೋದರರು ಮತ್ತು ಸಹೋದರಿಯರು ಎಲ್ಲರೂ ಸೇರಿ ಈ ಆಚರಣೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇಲ್ಲಿ ನಾವು ಆಚರಣೆ ಮಾಡಬೇಕು ಉದ್ದೇಶ ಏನಂತಂದ್ರೆ, ನಮ್ಮ Ballari ಯಲ್ಲಿ ಬಹಳ ಹಬ್ಬದಲ್ಲಿ ಮಾಡಬೇಕು ಅಂತಂದ್ರೆ ಯಾವುದೇ ಹಬ್ಬ ಮಾಡಬೇಕಂದ್ರೂ ನಮ್ಮ ಜನಕ್ಕೆ ಧೈರ್ಯ ಬರ್ತಾ ಇಲ್ಲ. ಹಂಗಾಗಿ ನಾವೆಲ್ಲ ಜಾಗರಣೆ ವೇದಿಕೆ ಆಲೋಚನೆ ಮಾಡಿ ಬೇರೆ ಊರಲ್ಲಿ ಕೊಪ್ಪಳದಲ್ಲಿ ಆಗಿರ್ಬೋದು, ಸಿರುಗುಪ್ಪದಲ್ಲಿ ಆಗಿರ್ಬೋದು, ಹಾಗೆ hospete ಆಗಿರ್ಬೋದು, ಹುಬ್ಳಿಯಲ್ಲಿ ಗುರುಂಜನವಾಗಿ ಎಲ್ಲ ಸಾರ್ವಜನಿಕವಾಗಿ ಬಹಳ ಜನ ಸೇರ್ಕೊಂಡು ಮಾಡ್ತಾರೆ. ಹಾಗೆ ಹಾಗೆ ಬಳ್ಳಾರಿಯಲ್ಲಿ ಮಾಡ್ತೀವಿ, ಬಳ್ಳಾರಿಯಲ್ಲಿ ಕೂಡ ನಡಿಬೇಕು ಅಂತ ಹೇಳಿ ನಾವು ಈ ವರ್ಷ ಬಹಳ ಅದ್ದೂರಿಯಾಗಿ ಪ್ರಾರಂಭ ಮಾಡಿದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.